ದೊಡ್ಡ ಗಿಡನೂ ಹಿಡಿತದಲ್ಲ ಇದು.
ಪಾಪ. ವೀಳ್ಯದೆಲೆ ರೇಟು ಮೂವತ್ತು ರೂಪಾಯಿ ಇದೆ ನೂರು ಎಲೆಗೆ. ನಮ್ಮದು ನೋಡಿ ಮನೆ ಹತ್ರ ಈರುಳ್ಳಿ ಬಂದಿದೆ, ಹಾಗೆ ತಕ್ಕಂತ ಇದ್ವಿ ನಮ್ಮಲ್ಲಿ ಸಂತೆಯಿಂದ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಚೆನ್ನಾಗಿ ಖುಷಿಯಾಗಿ ಆರಾಮಾಗಿರ್ತೀರಾ ಅಂತ ಅಂದ್ಕೊಂಡಿದ್ದೇನೆ ಫ್ರೆಂಡ್ಸ್. ನಾವೆಲ್ಲರೂ ಕೂಡ ಚೆನ್ನಾಗಿದ್ದೀವಿ. ಹಾಗೆ ಇವಾಗ ನಾನು ತಿಂಡಿಯನ್ನು ಮುಗಿಸ್ಕೊಂಡು ತೋಟಕ್ಕೆ ಬಂದೆ, ಹಸಿ ಹುಲ್ಲನ್ನು ಮಾಡ್ಕೊಬಿಡುವ ಅಂತೇಳಿ. ಮತ್ತು ಇವತ್ತಿನ ವ್ಲಾಗ್ ಕೂಡ ಶುರು ಮಾಡೋಣ. Let's go friends. ಇವತ್ತಿಂದು ನಮ್ಮ ಮನೇಲಿ ಬೆಳಿಗ್ಗೆ ಅಕ್ಕಿ ರೊಟ್ಟಿ ತಿಂಡಿಗೆ. ಇದು ಎಳೆ ತೆಂಗಿನಕಾಯಿ ಇರ್ತದೆ ನೋಡಿ, ಅದನ್ನು ಹಾಕಿ ಮಾಡಿರುವಂಥ ಅಕ್ಕಿ ರೊಟ್ಟಿ ನೋಡಿ, ಭಾರಿ ರುಚಿಯಾಗ್ತದೆ ತಿನ್ನೋದಕ್ಕೆ. ಹಾಗೆ ವೀಳ್ಯದೆಲೆ ರೇಟು ಮೂವತ್ತು ರೂಪಾಯಿ ಇದೆ ನೂರು ಎಲೆಗೆ. ನಮ್ಮದು ಸದ್ಯದಲ್ಲಷ್ಟೇ ಕೊಯ್ಲಾಗಿದೆ ನೋಡಿ, ಮತ್ತು ಈಗ ಕೊಯ್ಯುವಾಗೆ ಇಲ್ಲ, ಇನ್ನು ಒಂದು ತಿಂಗಳ ಹೋಗಬೇಕು ನಮ್ಮದು ಎಲೆಯನ್ನು ಕೊಯ್ಯೋದಕ್ಕೆ. ಹಾಗೆ ಇದು ಕೊಯ್ಯೋ ಹಾಗಿಲ್ಲ, ಯಾಕೆಂದರೆ ಇದು ಈ ವರ್ಷ ಮಾತ್ರ ನೆಟ್ಟಿರೋದು ನೋಡಿ. ಇದು ದೀಪಾವಳಿ ನಂತರ ಕೊಯ್ಲಿಗೆ ಬರ್ತದೆ ಈ ವೀಳ್ಯದೆಲೆಯ ಎಲೆ ಎಲ್ಲನೂ. ಹಾಗೆ ನೋಡಿ ಚೆನ್ನಾಗಿದೆ ಅಲ್ವ. ಇದು ನೆಟ್ಟಿರೋದನ್ನು ನಾನು ನಿಮಗೆ ವಿಡಿಯೋದಲ್ಲಿ ತೋರಿಸಿದ್ದೆ. ಮತ್ತು ನಾವು ವೀಳ್ಯದೆಲೆಗೆ ಏನೇನೆಲ್ಲ ಹಾಕ್ತೀವಿ ಅಂತಂದರೆ ಕೊಟ್ಟಿಗೆ ಗೊಬ್ಬರ ಹಾಕ್ತೀವಿ. ಅದಾದ ನಂತರ ನಾವು ಕೋಳಿಗಳನ್ನ ಸಾಕ್ತೀವಿ ನೋಡಿ, ಕೋಳಿಯ ಪಿಟ್ಟಿ ಹಾಗೆ ಅದರ ಗೊಬ್ಬರ ಕೂಡ ಹಾಕ್ತೀವಿ. ಅದಾದ ನಂತರ ನೀರನ್ನು ಚೆನ್ನಾಗಿ ಕೊಡ್ತೀವಿ ಹೀಗೆ. ಮತ್ತು ಸೋಗೆಯನ್ನು ಹಾಕೋದು, ಇದರಿಂದನೇ ವೀಳ್ಯದೆಲೆ ತುಂಬ ಚೆನ್ನಾಗಿ ಬರ್ತದೆ. ಮತ್ತು ಏನು ರಾಸಾಯನಿಕ ಗೊಬ್ಬರ ಎಲ್ಲ ಇರುತ್ತೆ ನೋಡಿ, ಅದನ್ನೆಲ್ಲ ನಾವು ಯಾವತ್ತೂ ತೋಟಕ್ಕೆ ಅಂತ ಬಳಸೋದೇ ಇಲ್ಲ. ಅದನ್ನು ಬಳಸೋದ್ರಿಂದ ಒಂದು ವರ್ಷ ಚೆನ್ನಾಗಿ ಬರ್ಬೋದು, ಮತ್ತು ಮುಂದಿನ ವರ್ಷ ಆ ಗೊಬ್ಬರವನ್ನು ಬಳಸದೆ ಹೋದ ಬಳಸಲೇಬೇಕಾಗ್ತದೆ. ಹಾಗಾಗಿ ನಾವು ಆ ಗೊಬ್ಬರವನ್ನು ಯಾವತ್ತೂ ಬಳಸೋದಿಲ್ಲ. ಏನಾದರೂ ಕೊಟ್ಟಿಗೆ ಗೊಬ್ಬರ ಹೀಗೆ ಈ ಥರದನ್ನೇ ಬಳಸೋದು ಜಾಸ್ತಿ. ನೋಡಿ ನಮ್ಮನೆ ವೀಳ್ಯದೆಲೆ ಒಂದು ಅಂಗೈ ತುಂಬುತ್ತೆ, ಅಷ್ಟು ದೊಡ್ಡ ದೊಡ್ಡ ಎಲೆಗಳಾಗಿದೆ ನೋಡಿ.
ನೋಡಿದ್ರ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ ಎಲೆ. ನೋಡಿ, ಕೆಲವೊಂದು ಅಡಿಕೆ ಮರಕ್ಕೆಲ್ಲ ಬೇರು ಈ ಥರ ಬರ್ತದೆ ಮೇಲ್ಗಡೆಗೆ, ಬುಡದಲ್ಲೇ ಬೇರು ಬಿಟ್ಟು ಮತ್ತೆ ಮೇಲ್ಗಡೆಗೂ ಕೂಡ ಈ ಥರ ಬೇರುಗಳು ಬರ್ತದೆ. ಇದು ಮಣ್ಣಿನ ಸಾಂದ್ರತೆ ಕಡಿಮೆ ಆಗಿರೋದ್ರಿಂದ ಆಗಿರ್ಬೋದು, ಮತ್ತು ಕೆಲವೊಂದು ರೋಗಕ್ಕೂ ಕೂಡ ಈ ಥರ ಮೇಲ್ಗಡೆ ಬರ್ತದೆ. ಹಾಗೆ ಇನ್ನೂ ಏನು ನೋಡಿ, ಈ ಥರ ಮರಗಳದ್ದೆಲ್ಲ ಬರಲಿಲ್ಲ, ಕೆಲವೊಂದು ಮರದ್ದೆಲ್ಲ ಈ ಥರ ಬರ್ತದೆ ಬೇರುಗಳು ಅಡಿಕೆ ಮರದ್ದು. ನೋಡಿ, ಏನು ತೊಂದರೆ ಅಂತೂ ಆಗೋದಿಲ್ಲ ಅದರಿಂದ. ನೋಡಿ, ಇದೆಲ್ಲನೂ ನಾನು ತೆಂಗಿನ ಮರಕ್ಕೆ ಸೋಗೆ ಹಾಕಿರೋದು, ಈ ಥರ ಆಗೋದಲ್ಲ ನೋಡಿ. ತೋಟದಲ್ಲಿ ಒಂಥರ ಶಿಸ್ತಿನ ಥರನೂ ಕಾಣಿಸುತ್ತೆ. ಆಮೇಲೆ ನಾವು ತೆಂಗಿನ ಮರದ ಹತ್ರ ಎಲ್ಲ ಈ ಥರ ಸೋಗೆಯನ್ನು ಹಾಕಿದ್ರೆ ತೆಂಗಿನ ಮರದ ಹತ್ರ ಏನು ಗೊಬ್ಬರ ಈ ಥರದನ್ನೆಲ್ಲ ಹಾಕ್ತೀವಿ ನೋಡಿ, ಅದು ಚೆನ್ನಾಗಿ ಮಣ್ಣು ಕೂಡ ಆಗುತ್ತೆ. ಹಾಗಾಗಿ ನಾನು ಈ ಥರ ಹಾಕಿದ್ದು ನೋಡಿ. ಮತ್ತು ಏನೋ ಒಂಥರ ಶಿಸ್ತಿಂದನೂ ಕಾಣಿಸುತ್ತೆ ಈ ಥರ ಎಲ್ಲ ಮರಕ್ಕೂ ಸೋಗೆಯನ್ನು ಹಾಕಿಟ್ರೆ. ಮಷೀನ್ ಅಂದರೆ ನಮ್ಮ ಮನೇಲಿ ದುರ್ಕನ ಒಡಗ್ತಿದ್ದಾರೆ, ಹಾಗಾಗಿ ಮಷೀನ್ ಸೌಂಡ್ ಕೇಳಿಸ್ತಾ ಉಂಟು. ಸುಮಾರು ಎಲ್ಲ ತೆಂಗಿನ ಮರಕ್ಕೂ ಹಾಕಿದ್ದೀನಿ, ಇನ್ನು ಆ ಕಡೆ ಸ್ವಲ್ಪ ಉಂಟು ತೆಂಗಿನ ಮರಕ್ಕೆ ಹಾಕೋದು ನೋಡಿ. ನಿಮ್ಮನೆಲ್ಲ ಸೋಗೆ ಎಲ್ಲ ಇದ್ದರೆ ಇದೇ ಥರ ಗೊಬ್ಬರವನ್ನೆಲ್ಲ ಮಾಡಿ ಚೆನ್ನಾಗಾಗ್ತದೆ. ತೆಂಗಿನ ಮರಕ್ಕಾಗಿರ್ಬೋದು, ಅಡಿಕೆ ಮರಕ್ಕೆ, ಅಡಿಕೆ ಮರಕ್ಕೂ ಕೂಡ ಹಾಕ್ತೀವಿ ಹಾಗೆ. ನೋಡಿ ಕೆಂಬೂತ ಇದು ನೋಡಿ, ಮುಂಡಿಗೆ ಅಂತ ಕರೀತಾರಲ್ಲ, ಗಡ್ಡೆ ಆಗ್ತದೆ, ಕೆಸರಿನ ಗಡ್ಡೆ ಥರನೇ ದೊಡ್ಡ ಆಗ್ತದೆ ಇದು. ಅದರ ಗಿಡ ಇದು. ತೋಟದಲ್ಲಿ ಒಂದೆರಡು ಮೂರು ಉಂಟು. ಇಲ್ಲಿ ಒಂದು ಇದೊಂದು ಸಣ್ಣದು, ಹಾಗೆ ಇಲ್ಲೊಂದು ದೊಡ್ಡದುಂಟು ನೋಡಿ. ಇದರ ಎಲೆಯಲ್ಲಿ ಹಪ್ಪಳವನ್ನೆಲ್ಲ ಮಾಡಿದ್ರೆ ತುಂಬ ಚೆಂದ ಆಗೋದು, ದೊಡ್ಡ ಎಲೆ ಇರ್ತದೆ ನೋಡಿ. ಮನೆ ಹತ್ರ ಅಂತೂ ಇನ್ನೂ ಒಂದು ದೊಡ್ಡ ಗಿಡ ಆಗಿದೆ. ಇದಕ್ಕಿನ್ನೂ ಗಡ್ಡೆ ಆಗಿಲ್ಲ, ಮಾತ್ರ ಚಿಕ್ಕದು. ಹಾಗೆ ಇದು ನಮ್ಮ ಮನೆ ಹತ್ತಿರ ಇರುವಂಥ ಇದು ಮುಂಡಿಗೆ. ಇದು ಹೆಂಗೆ ಅಂತಂದರೆ, ಈ ಕೆಸವನಗಡ್ಡೆ ಮತ್ತು ಬೇರೆ ರೀತಿ ಏನು ಗಡ್ಡೆ ಗೆಣಸುಗಳೆಲ್ಲ ಇರುತ್ತೆ ನೋಡಿ, ಅದು ಭೂಮಿ ಗಿಡ ಬೆಳೆದ ಹಾಗೆ ಭೂಮಿ ಅಡಿಯಲ್ಲಿ ಗಡ್ಡೆ ಬೆಳೀತಾ ಹೋಗ್ತದೆ. ಆದರೆ ಈ ಮುಂಡಿಗೆ ಹೆಂಗೆ ಅಂತಂದರೆ ಗಿಡ ಬೆಳೀತಾ ಹೋದ ಹಾಗೆ ಗಡ್ಡೆನೂ ಕೂಡ ಮೇಲ್ಗಡೆನೇ ಬೆಳೀತಾ ಬರೋದು. ಹಾಗಾಗಿ ಇದಕ್ಕೆ ನಮ್ಮೂರ ಕಡೆ ಎಲ್ಲ ಮರಗೆಣಸು ಅಂತಲೂ ಕರೀತಾರೆ. ಅಂದರೆ ಮರದ ಥರನೇ ಎತ್ತರಕ್ಕೆ ಬೆಳೀತಾ ಬರೋದ್ರಿಂದ ಇದಕ್ಕೆ ಮರಗೆಣಸು ಕೂಡ ಅಂತಾರೆ. ಹಾಗೆ ಇದರಲ್ಲಿ ಗಡ್ಡೆ ಆಗಿದೆ, ಹಾಗಾಗಿ ತೋರಿಸಿದ್ದು ನಿಮಗೆ. ಮತ್ತು ನಿಮ್ಮ ಕಡೆಗೆ ಏನು ಹೇಳ್ತೀರಿ ಅಂತ ತಿಳಿಸಿ ಆಯಿತಾ. ನಮ್ಮ ಕಡೆಗೆ ಮುಂಡಿಗೆ ಆಮೇಲೆ ಮರಗೆಣಸು ಎರಡು ಹೆಸರಿಂದನೂ ಕೂಡ ಕರೀತಾರೆ. ಇದೇ ಇದರ ವಿಶೇಷ. ಇದು ಕಾಡು ಈರುಳ್ಳಿ ಗಿಡ ನೋಡಿ. ತೋಟದಲ್ಲಿ ಹಾಕಿದಂಥ ಮೆಣಸಿನ ಬೀಜ ಈಗ ಗಿಡ ಹಿಂಗಾಗಿದೆ. ಆದರೆ ತುಂಬ ಹತ್ತಿರ ಆಯಿತು ಅನಿಸುತ್ತೆ ಅಲ್ವಾ ನೋಡಿ. ನೋಡಿ, ಮನೆ ಹತ್ರ ಈರುಳ್ಳಿ ಬಂದಿದೆ, ಹಾಗೆ ತಕ್ಕಂತ ಇದ್ವಿ.
ಇನ್ನೊಂದು ಸ್ವಲ್ಪ ಬರಲ್ಲ.
ನಮ್ಮಲ್ಲಿ ಸಂತೆಯಿಂದ ತಂದಿದ್ರು, ಅದು ಮಳೆಗಾಲಕ್ಕೆ ಇರಲಿ, ಆಮೇಲೆ ರೇಟ್ ಜಾಸ್ತಿ ಆಗ್ತದೆ ಅಂತ ತಕೊಂಡ್ವಿ.
ಸಾಕ ಇನ್ನೊಂದು ಅಲ್ಲಿ ನಮ್ದು ಗಾಡಿಗೆ ಹಾಳಾತ, ನಿಮ್ಗೇನು ನಿಜ ಆಗ್ತೈತೆ.
ಈಗ ನಮ್ಮ ಮನೇಲಿ ಮತ್ತು ರಾಘಣ್ಣನ ಮನೇಲಿ, ರಾಘಣ್ಣನ ಮನೆ ಹತ್ರ ನಿಲ್ಲಿಸಿದ್ವಿ ಗಾಡಿಯನ್ನು.
ನಿಮ್ತಾಗ ಒಂದು ತಾಸಾಗ್ಲಿಲ್ಲ ನಮಗಿಲ್ಲ.
ಹಾಗೆ ನಮ್ಮ ಮನೇಲಿ ಹತ್ತು ಕೆ ಜಿ, ರಾಘಣ್ಣನ ಮನೇಲಿ ಹತ್ತು ಕೆ ಜಿ ಅಂತ ತಗೊಳ್ತಾ ಇದ್ವಿ.
ನಮ್ದು ಹೌದು ಏನ್ರಿ? ಹ್ಞೂ ನೋಡ್ಬಾರ ಕೊಡ್ರೆ ಕೊಡ್ರೆ ನಂಬರು.
ರೇಟು ಅವರು ಹದಿನೆಂಟು ರೂಪಾಯಿ ಹೇಳ್ತಾ ಇದ್ದಾರೆ, ನೋಡಬೇಕು ಒಂದು ರೂಪಾಯಿ ಹೆಚ್ಚು ಕಡಿಮೆ ಮಾಡಿ ತಗೊಳ್ಳೋದು ಈಗ. ಹಾಂ, ಚೀಲ ಚೀಲ ಬಾರ್ದನ ತೆಗ್ದೀರಾ?
ಹಾಂ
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 ಹಾಂ, ಹತ್ತು ನೂರ ಮೂವತ್ತು, ಹತ್ತು ನೂರ ಮೂವತ್ತು. ಅದು ಸಣ್ಣ ಅದಲ್ಲ, ರಾಶಿ ದೊಡ್ಡ ಏನಿಲ್ಲ.
ಇನ್ನೊಂದು ಚೀಲ ತಗೋ.
ಇರು, ಚೀಲ ತರೋಕೆ ಹೋಗಾರೆ. ಚಿಕ್ಕೋಳಿ ಅಪ್ಪಯ್ಯ ಕೂಡ ಬಂದಿದ್ದಾರೆ, ಅವ್ರಿಗೂ ಬೇಕಂತೆ. ಓ, ಎಲ್ಲಿದೋ ಮದುವೆ ಮನೆ ಇದ್ದು ನೋಡಿ, ಗಾಡಿ ಹೋಗ್ತಾ ಇತ್ತು. ಕೈ ಸಿಕ್ಕಾಪಟ್ಟೆ ಬಿಸಿಲು.
ಈರುಳ್ಳಿ ಒಣ ಇಲ್ಲ.
ಗಾಡಿಲ್ಲ ಎಲ್ಲ ಒಂದು ಬರುತ್ತೆ ಅಣ್ಣ ಗಾಡಿ ಮೇಲೆ.
ಅಷ್ಟೊಂದು ಒಳ್ಳೆ ಗಿಡ.
ಸಣ್ಣದಲ್ಲ
ಅವರಿಗೆ ಹೆಚ್ಚಿನ ಹೆಚ್ಚು ಹೆಚ್ಚು ಅವತ್ತರ ಅರವತ್ತೈದು ಕೆ ಜಿ ನಾನು ಉಳಿಸಿ ತಗೊಂಡಿದ್ದೀನಿ.
ಇದು ನಮ್ಮ ಮನೆಗೆ.
ಕೊಡು ಕೊಡು.
ಹಾಂ, ಅವ್ರದ್ದೆಲ್ಲ ಅಳತೆ ಪಕ್ಕ ಇರ್ತದೆ.
ನೋಡ್ರ
ಹಾಂ ಹಾಂ
ಕೊಡೋಣ, ಹದಿನೈದು ಕೊಡೋಣ, ಹದಿನೈದು ಕೆ ಜಿ
ಹದಿನೈದು ಬೇಡ, ಹತ್ತೆ ಸಾಕು.
ಹಾಂ ತಗೋಣ, ಜಾಸ್ತಿ ಆಯ್ತು ಇನ್ನೊಂದು ತಗೋ, ಅರ್ಧ ಕೆ ಜಿ.
ನೋಡಿ, ದುಡ್ಡೆಲ್ಲನೂ ಕೊಟ್ಟಾಯ್ತು. ನೋಡಿ ಫ್ರೆಂಡ್ಸ್, ಇಲ್ಲೊಂದು ಕಾರ್ಯಾಚರಣೆ ನಡೀತಿದೆ ಬಾವಿಲಿ. ನಮ್ಮ ರಾಘಣ್ಣವ್ರ ಕಾಲು ನೋಡ್ತೀರಾ ಏನಾಗಿದೆ ಅಂತ ಅಂದುಬಿಟ್ಟು ಗೈ. ರಾಘಣ್ಣವರು ಪೇಷಂಟ್ ಆಗಿದ್ದಾರೆ. ಬಂಡರ್ ಹುಳಕ್ಕೆ ಕಚ್ಚಿ, ಅಂದರೆ ಜೇನು ಹುಳ ಕಚ್ಚಿ ಕಾಲನ್ನು ಊದಿಸ್ಕೊಂಡು ಕೂತಿದ್ದಾರೆ ಪೇಷಂಟ್ ನಮ್ಮ ರಾಘಣ್ಣ. ರಾಘಣ್ಣನ ಸ್ಮೈಲ್ ನೋಡಿ.
ನಾ ಸುಟ್ಟಂದ ನಿನಗೆ ಎಷ್ಟು ಉದ್ದ ಬೇಕಾ?
ಬನ್ನಿ, ಇಲ್ಲೊಂದು ಕಾರ್ಯಾಚರಣೆ ನಡೀತಿದೆ ಗೈಸ್. ರಾಘಣ್ಣನ ಮನೆದು ಹುಂಜ ಬಂದು ನಮ್ಮನೆ ಬಾವಿಲಿ ಬಿದ್ದುಬಿಟ್ಟಿದ್ದಾರೆ, ಯಾರು ನೋಡಲೇ ಇಲ್ಲ. ಈಗ ಅದನ್ನು ಎತ್ತುವಂಥ ಕೆಲಸ ನಡೀತಾ ಇದೆ. ಈಗ ನೀರು ಎತ್ತೋಕೆ ಹೋಗಿ ನೋಡೊಂದು ಬಾವಿಲಿ ಹುಂಜ ಬಿದ್ದಿದೆ ಹೇಳಿ.
ಕನ್ಸು ಕನ್ಸು ಆ ದೊಡ್ಡ ಗಿಡನೂ ಹಿಡಿತದಲ್ಲ ಇದು.
ಅಣ್ಣ ಚೂಳಿ ಕಟ್ಕೊಂಬೇಕಾಗಿತ್ತು, ಮುಟ್ಟಿಗಿಂತ ಚೂಳಿ ಮತ್ತೂ ಮಸ್ತ್ ಐತಿತ್ತು, ಬ್ಯಾಗ್ ಬತ್ತಿತ್ತು. ನಾವೊಂದ್ಸತಿ ಕೊಡಪನೆ ಬಿದ್ದಂಗೆ ಚೂಳಿನೇ ಕಟ್ಕೊಂಡಿದ್ದೆ.
ಹುಳಿ ಆದ್ರೆ ರಬ್ಬಡಿನ
ಹಾಂ, ಆಚೆಗೀಚೆಗೆ ಬ್ಯಾಲೆನ್ಸ್ ಮಾಡೋ ಕೆಲಸ ಇಲ್ಲ.
ಆದ್ರೆ ಒಂದ್ ಸೈಡ್ ಹೋಗ್ಬಿಟ್ರು ಕುದುರೆ ಬಿದ್ರು ಬಿತ್ತು.
ಹ್ಞೂ ಹ್ಞೂ
ಹೌದು,
ಎಲ್ಲೋಯ್ತು?
ಅದೇ
ಅಲ್ಲೇ ಹೋಗೋದೆ ಗೋಡೆಗೆ.
ಬಾಡಿ ಬದಿಕದು
ನಾನು ನಮ್ಮ ಮಗಳು ಕರ್ಕೊಂಡು
ಏ ತಡಿಯ,
ಅಲ್ಲೋಗುದು ಚೈತ್ರ ಮನೆಗೆ
ಅಲ್ಲ ಹುಂಜರು ಕೊಡೋದಿಲ್ಲ ಇದ್ರು, ಎತ್ತಕ್ಕೆ ಬಂದ್ರೆ ಮಾತ್ರ ಹುಂಜ ಸಿಗ್ತದೆ.
ಊಟಕ್ಕೆ ಬತ್
ಅದು ಆಯಿತು ಬರ್ಬೇಕು. ಚೊಟ್ಟಿನ ಬದಿಗೆ ಬಂದರೆ ಹಿಡುಕಾವು.
ಮೊದಲನೇ ಕಾರ್ಯಾಚರಣೆ ವಿಫಲವಾಗಿ ಈಗ ಎರಡನೇ ಕಾರ್ಯಾಚರಣೆ ಶುರುವಾಗಿದೆ. ಈಗ ಇನ್ನೊಂದು ರೀತಿಯ ಕಾರ್ಯಾಚರಣೆ ಶುರುವಾಗಿದೆ.
ನಮ್ಮನೆ ಮಿಷನ್ ಚಾಲು ಮಾಡೋದು ಬಂದ್ ಮಾಡ್ಬಿಟ್ಟಾರ ಅವರು.
ನೋಡು, ಅದ ಈಸಿ ಕೆಲಸ. ಎತ್ತು ಎತ್ತು ನೀನು ಎತ್ತು.
ಇಲ್ಲ,
ಹಾ ನೋಡು, ಅದ ಒಂದು ಸೆಕೆಂಡ್ನ ಕೆಲಸ.
ಅದೇ ಇಟ್ಟತನ ಒದ್ದಾಡೋ ಕೆಲಸನೇ ಇಲ್ಲಾಗಿತ್ತು.
ಇದು ತಾಕ್ಸ್ಬಿಡು, ಬರೀ ತಾಕ್ಸ್ಬಿಡು.
ಇದ ಬಾರೆ ತೋರಿಸ್ತೆ.
ಪಾಪ.
ಓ
ಯಾರು ಇದು?
ಅಯ್ಯೋ, ನಮ್ಮನೆ ಇದೇನಾ? ನಮ್ಮನೆ ಇದೆಯಾ?
ಮುದಯ್ಯ ಮುಳ್ಳಾಟ್ಕತ್ತು ನೋಡು ನಮ್ಮನಿದು.
ಯವ್ವ, ನಮ್ಮನೆ
ಹೇ,
ನಮ್ಮನೆ
ಸುಮ್ಮನೆ ಉಳಿಯಿರಿ, ನಿಮ್ಮನಿದಲ್ಲ ಅದು.
ನಮ್ಮನೆದಲ್ಲ ಇದು,
ನಿಮ್ಮದೇ
ನಮ್ಮನೆದಲ್ಲ ಇದು.
ನಮ್ಮನೆದ ಚಿಟ್ ಚಿಟಿ ಹುಣ್ಣ
ನಮ್ಮನಿದ ಅದು ಚಿಟ್ ಚಿಟಿದು ಮರೆಯ.
ನಮ್ಮ ಮನೆದಲ್ಲ.
ಆ ದೊಡ್ಡದು
ದೊಡ್ಡದು.
ಪಾಪ, ಇದು ಇವ್ರ ರಾಘುಮನಿದೆ, ನಮ್ಮನೆದಲ್ಲ.
ನಮ್ಮನಿದೆ ಇದು ಚಿಟ್ ಚಿಟಿ, ನಂಗೆ ಗೊತ್ತದು.
ಹಾಂ,
ನೋಡು, ಆ ಹುಣ್ಣಾಗೈತು ಅದು.
ಸಿ ಪಾಪ.
ಕಪ್ಪಾಗೋಗಲ್ಲ ಕಾಯಿ. ಕೊಚ್ಚು ಕೊಡಿಲ್ಲ, ತೊಂದ್ರೆ ಇಲ್ಲ.
ಸಿ, ಅದು ತಿಂಬೋಕ್ ಬರುದಿಲ್ವೋ?
ಎಂತ ಬರುದಿಲ್ಲ.
ಸಿ,
ಸುಕ್ಕ ಮಾಡು ಕಡಿಲ್ಲ
ತಿಂಬುದಲ್ಲ ಅಲ್ಲ ಅದು. ಸುಮ್ಮನೆ ನೀವು ಊಟಕ್ಕೆಲ್ಲ ಇದು ಮಾಡಬೇಡಿ, ಮನಿ ಕಂಬಿ ಊಟ
ಹಂಗಾರೆ ಇಲ್ಲ ಇಟ್ಟದು.
ಕೊಕ್ಕಲ.
ಮಾಡ್ಕೊಂಡು.
ಹಾ.
ನೋಡಿ, ಈರುಳ್ಳಿಯನ್ನು ತಗೊಂಡಿದ್ವಲ್ಲ, ತುಂಬ ಕಸಗಳಿತ್ತು. ಅಂದರೆ ಈರುಳ್ಳಿ ಸಿಪ್ಪೆ ಇದೆಲ್ಲ ಇತ್ತು ನೋಡಿ, ಅದೆಲ್ಲ ತುಂಬ ಇತ್ತು. ಅದನ್ನೆಲ್ಲ ಕ್ಲೀನ್ ಮಾಡಿ ಬಿಸಿಲಲ್ಲಿ ಒಣಗಿಸಿದ್ದೀವಿ. ಹಾಗೆ ಈಗ ತೆಗೆದಿಡ್ತಾ ಇದ್ದೀನಿ. ಮತ್ತು ತುಂಬ ಚಿಕ್ಕದು ನೋಡಿ ಈರುಳ್ಳಿ, ಇಷ್ಟೇ ಸಣ್ಣದು ನೋಡಿ. ನಮ್ಮನೇಲೆ ಮೊನ್ನೆ ಅಷ್ಟೇ ತಂದಿದ್ರಲ್ಲ, ಇದಕ್ಕಿಂತನೂ ದೊಡ್ಡ ಸೈಜ್ ಇತ್ತು. ಆದರೆ ಇದು ತುಂಬ ಚಿಕ್ಕದು. ಇದು ಹೆಂಗೆ ಸಿಕ್ಕಿದೆ ಅಂದರೆ ನಮಗೆ ಒಂದು ಕೆ ಜಿಗೆ ಹದಿನಾರು ರೂಪಾಯಿ ಆರಾಮ್ ಕೊಡ್ಬೋದು. ಹಾಗಾಗಿ ತಗೊಂಡ್ವಿ ಆಯಿತಾ. ತುಂಬ ವರ್ತಿದೆ ಅದು. ಮನೆ ಹತ್ರನೇ ಬಂದಿದ್ದಲ್ಲ, ಹೊನ್ನಾವರದಿಂದೆಲ್ಲ ತರೋದಕ್ಕೆ ಹೋದರೆ ಇದನ್ನು ಹಿಡ್ಕೊಂಡು ಬರೋದಕ್ಕೆ ಬೇಕು, ಒಂಥರ ದೊಡ್ಡ ಲಗೇಜ್ ಥರನೇ ಆಗಿಬಿಡ್ತದೆ ಹೊನ್ನಾವರದಿಂದ ಇದನ್ನೆಲ್ಲ ತರೋದಿದ್ರೆ, ಅಥವಾ ಬೇರೆ ಗಾಡಿಯನ್ನೇ ಮಾಡ್ಕೊಂಡು ತರಬೇಕಾಗ್ತದೆ ನೋಡಿ. ಹಾಗಾಗಿ ಒಂದು ರೂಪಾಯಿ ಜಾಸ್ತಿ ಜಾಸ್ತಿ ಆದ್ರೂ ಅಡ್ಡಿಲ್ಲ ಅಂತ ಅಂದ್ಬಿಟ್ಟು ಮನೆ ಹತ್ರ ಬಂದಿದ್ದಲ್ಲೇ ತಗೊಂಡ್ವಿ. ಇನ್ನು ಮಳೆಗಾಲದಲ್ಲೆಲ್ಲ ಈರುಳ್ಳಿ ಬೆಲೆಲ್ಲ ಜಾಸ್ತಿ ಆಗ್ತದೆ ನೋಡಿ. ಹಾಗೆ ತುಂಬ ಚಿಕ್ಕದಿದೆ ಅನ್ನೋದು ಒಂದೇ ಬೇಜಾರು ಫ್ರೆಂಡ್ಸ್. ಅಂದರೆ ಇದು ಎಂತೇಳಿ ಕೆಲಸ ಕೂಡ ಜಾಸ್ತಿ ನೋಡಿ, ಸಣ್ಣ ಸಣ್ಣ ಈರುಳ್ಳಿ ಹಾಗೆ ಚೆನ್ನಾಗಿದೆ. ಮತ್ತು ಕೆಲವೊಂದು ತುಂಬ ಹಸಿ ಇದ್ದಾವೆ ನೋಡಿ, ಈ ಥರ ನೋಡಿ ಹಸಿ ಇದೆ. ಹಾಗಾಗಿ ಒಂದೆರಡು ಬಿಸಿಲಲ್ಲಿ ಒಣಗಿಸಿ ಆಮೇಲೆ ಇಡುವ ಹೇಳಿ. ಹಾಗೆಯೇ ನಿಮ್ಮ ಕಡೆ ಎಲ್ಲ ಎಷ್ಟೆಷ್ಟಿಗೆ ರೇಟಿಗೆ ಈರುಳ್ಳಿ ಎಲ್ಲ ಸಿಗುತ್ತೆ ಅಂತ ನನಗೂ ಕೂಡ ತಿಳಿಸಿ. ನಮ್ಮ ಕಡೆಗೆ ಅಂದರೆ ಇನ್ನೂ ಒಳ್ಳೆಯ ಈರುಳ್ಳಿ ಜಾಸ್ತಿ ರೇಟಿಗೆ ಸಿಗುತ್ತೆ. ಇದು ಅಷ್ಟೊಂದು ಚೆನ್ನಾಗಿಲ್ಲ, ಅಂದರೆ ಸಣ್ಣ ಈರುಳ್ಳಿ ಮತ್ತು ಹಸಿ ಕೂಡ ಇದೆಯಲ್ಲ, ಹಾಗಾಗಿ ಹದಿನಾರು ರೂಪಾಯಿಗೆ ಸಿಕ್ಕಿದೆ. ಮತ್ತು ನಮ್ಮ ಹೊನ್ನಾವರದಲ್ಲೆಲ್ಲ ಎಲ್ಲೂ ಈರುಳ್ಳಿಯನ್ನು ಬೆಳೆಯೋದಿಲ್ಲ, ಹಾಗಾಗಿ ಹೊರಗಡೆಯಿಂದಲೇ ಬರುತ್ತೆ. ಅಂದರೆ ಉತ್ತರ ಕರ್ನಾಟಕದ ಸೈಡು ಆ ಕಡೆಯಿಂದಲೇ ಬರೋದು ನಮ್ಮ ಕಡೆಗೆಲ್ಲ ಈರುಳ್ಳಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಇಷ್ಟವಾಗಿರುತ್ತೆ ಅಂತ ಭಾವಿಸ್ತೇನೆ. ಇಷ್ಟವಾಗ್ತಿದ್ರೆ ಎಲ್ಲರೂ ಕೂಡ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಹೊಸಬರಾಗಿದ್ದವರು, ತುಂಬ ದಿನಗಳಿಂದ ಚಾನಲನ್ನು ನೋಡ್ತಾ ಬಂದವರು, ಅಲ್ಲೇ ಬೆ ಅಲ್ಲೇ ಇರುವಂಥ ಬೆಲ್ ಬಟನನ್ನು ಒತ್ತಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾನು ಹಾಕುವಂಥ ಪ್ರತಿ ಒಂದು ವ್ಲೋಗನ್ನು ಕೂಡ ಎಲ್ಲರೂ ಕೂಡ ಮಿಸ್ ಮಾಡ್ದೇ ವ್ಲೋಗ್ ವ್ಲೋಗನ್ನು ನೋಡಿ ಅಂತ ಹೇಳ್ತಾ, ಮತ್ತು ನಾಳಿನ ವ್ಲೋಗಲ್ಲಿ ನಿಮ್ಮ ಜೊತೆಗೆ ಮತ್ತೆ ಭೇಟಿಯಾಗ್ತೇನೆ. ಅಲ್ಲಿವರೆಗೂ ಜೈ ಶ್ರೀರಾಮ್.